ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೆಂಗಿದೆ?
ಅಂಗಡಿನ ಬಂದ್ ಮಾಡಲ್ಲ ನೀವು.
ಯಾರು <laughs> ಇನ್ನೂ ಈಗ ಚಾಲು ಇತ್ತಲ್ಲ.
ಅದು ಇಲ್ಲಿ ನೋಡ್ಲಿ. ನಡಿ ಓ.
ರಾಣಿ ಸ್ಟಾರ್ಟ್ ಆಗ್ಬೇಕು. ಒಂದು ರೌಂಡ್ ಹೋಗ್ಬರು.
ಹೆಂಗೊಂಡೆ? ಹಾಂ,
ಹಾಂ,
ಗೊತ್ತಾಗಿಲ್ಲ.
ಹಿಂಗೆ ಹೋಗುಂತ.
ಇಲ್ಲ, ಅಲ್ಲೂ ಇಲ್ಲ.
ಅಲ್ಲೂ ಇಲ್ಲ, ಮನ್ಯಾಗ ಅದಾವ ಗೋಡಂಬಿ.
ಮನ್ಯಾಗ ಬಾ ಕೊಡ್ತೀನಿ.
ಇದು ನಮ್ಮ ಊರಿಂದ ಹೊಸದ ಗುಡಿ, ಗುಡಿನೋ ಮನಿನೋ ಗೊತ್ತಿಲ್ಲ, ಒಟ್ಟು ಗೋಪುರದ ಗತೆ ಮಾಡ್ಯಾರ. ನಾವು ನಮ್ಮ ನರೇಂದ್ರದಾಗ ಏನು ಫೇಮಸ್ ಹೇಳಿ? ಅದೇ ಏನು ಫೇಮಸ್ ಹೇಳು?
ಗುಡಿ.
ಇದು ಕೊಳಪಜ್ಜನ ಗುಡಿ. ಇಲ್ಲೊಂದು ಕೈ ಮುಗಿದು ಆಟ ಬಿದ್ದುಬಿಡು, ಮುಗೀತು ಎಲ್ಲ ಬರೋಬ್ಬರ ಐತಿ. ಕೈ ಮುಗಿದು ಆಟ ಒಂದು ನಮಸ್ಕಾರ ಅಜ್ಜಾರ. ಫಸ್ಟ್ ವಿಡಿಯೋ ಮಾಡತ್ತೇವ್ರಿ. ಆಶೀರ್ವಾದ ನಿಮ್ಮ ಮ್ಯಾಲ ಅಲ್ಲ, ನಮ್ಮ ಮ್ಯಾಲ ನಿಮ್ಮ ಆಶೀರ್ವಾದ ಇರಲಿ. ಓ ಏನ್ ಮಗು, ಏನ್ ಮಗು, ಏ ತಮ್ಮ, ಏ ತಮ್ಮ. ಓ
ಇದ ಬಂತ.
ಅದು ಫೇಮಸ್ ಬ್ಯಾಂಕ್. ಇದ ನಮ್ಮ ಊರಿನ ಸರ್ಕಾರ ಶಾಲಿ. ಊರೊಳಬೇಕ ನಿಂಗೆ
ಬರ್ತದೆ ಹುಡುಗರು.
ವಿಡಿಯೋ ಕಾಣತೈತಿ.
ಗೊತ್ತಾಗಿಲ್ಲ ನಂಗೆ, ಹೋಯ್ತು ಬಿಡು.
ಸಂದಿಗೊಂದಿ ತೋರಿಸ್ಬೇಕಲ್ವ ನಮ್ಮ ಊರಿಂದ. ಯಾಕೆ ಶಿವಲಿ? ಏ ತಮ್ಮ, ನಾನು ಮುಟ್ಟಕ್ಕೆ ಹೋಗ್ಬೇಡ ನೀನು. ಇದು ನಮ್ಮ ಊರಿನ ಕಠಿಣವಾದ ಸಂಧಿ. ಇನ್ನ ಮುಂದೆ ದೊಡ್ಡದೈತಿ. ಇದು ಸರ್ಕಾರ ಶಾಲೆ.
ಮುಂದಿಂದ ಹಿಂದಿಂದ.
ಅದು ಮುಂದಿಂದ, ಇದು ಹಿಂದಿಂದ.
ಬಾಜುಕನ್ ನಾಳೆ ಬೋರ ಹಿಂದೆ.
ಬಾಜುಕಿಂದ ನಾಳೆ ನೋಡೋಣಂತ. ಓಯ್, ಯಾಕ ಬರಂಗಿಲ್ಲ ನೀವು? ಯಾರು ಹೇಳತ್ತೀರಿ ಹಿಂಗೆ?
Local, local, local.
Local, I am the local bro.
ಇಲ್ಲ ಐತ್ ನೋಡಿ, ಜರ್ಮನ್ ತಗೊಂಡ್ ನಾಯಿಗಳು. ಆ ಉಪವಾಸ ಐತಿ ಇವತ್ತ.
ಓಹ್, ಇವತ್ತು ಮೌನ ವ್ರತ ಮಾಡಿತ್ತದು. ಮೌನ ವ್ರತ ಮಾಡಿತ್ತು ಏನು? ಯಾರಿಗೂ ಊಟ ಹಾಕಿಲ್ಲ ಅದಕ್ಕೆ, ಕೂಳ ಹಾಕಿಲ್ಲ ಕಾಂತೈತೆ ಅದಕ್ಕೆ.
ಇದು ಯೋಗಾಸನ ಭಾಳ ಮಾಡ್ತಿದ್ರ.
ಓ, ಯೋಗಾಸನ ಅಂದ್ಕೊಳ್ಳಿ ನೆನಪಾತ. ಆ ಬಾಬಾ ಅದಾನಲ್ಲ ಯಾರ, ರಾಮದೇವ್ ಬಾಬಾ,
ಪತಂಜಲಿ ಬಾಬಾ, ರಾಮದೇವ್ ಬಾಬಾ.
ಅವನಂಗ ಆಗೈತೆ ನೋಡೋದು.
ಅವ್ನ್ ಯೋಗ ಕಲ್ಕೊಂಡಿದ್ದಿದೆ.
ಅವಾಗ ಯೋಗ ಕಲ್ಸಿದ್ದು ಇದು ಹೆಂಗೈತಲ್ಲ ಮತ್ತೆ.
ಅವ್ನ್ ಪ್ಯಾಕ್ಸ್ ಇಲ್ಲ, ಇವ್ ಪ್ಯಾಕ್ಸ್ ಅದಾವ.
ಓ
ಅವ್ ಆರಾದ್ರು 12.
6:12.
12 ಹಳ್ಳಿ.
ಇದು ಈ ಕಡೆ ರೋಡ್ ಬೇಡ, ಈ ಕಡೆ ರೋಡ್ನಾಗ ಹೋಗುನು. ಕೀ ಕೀ ಸ್ವಲ್ಪ ಜಾಗ ಬಿಡ್ತೀರಿ. ಆ್ಯಕ್ಚುಲಿ ನಮ್ಗೆ ಗಾಡಿ ಹೊಡ್ಯಾಕ ಬರಂಗಿಲ್ಲ, ಹಂಗಾಗಿ
ಹಿಂಗಾಗಿ ಗಾಡಿ ತಗೊಂಡು.
ನಾ ತೊಗೊಂಡಿಲ್ವೋ, ಅಣ್ಣ ತೊಗೊಂಡಾನ. ಹೌದು, ಯಾವ ಊರು ನಿಮ್ದು? ಇಲ್ಲೇನು ಮಾಡಕತ್ತಿಪ್ಪ?
ಗಟ್ರ ಬಂಡೆ ಎಲ್ಲ ಅಡ್ಡಾಡಕತ್ತೀನಿ.
ಏ ಹಂಗೆಲ್ಲ ಅನ್ಬಾರ್ದು, ತಪ್ಪಾತಣ್ಣ.
ತಂಪಾತ.
ತಂಬಾಕಲ್ಲು ತಪ್ಪಾತ. ನೋಡಿ ನಮ್ಮ ಊರಿನ ಸಂಧಿ ಹೆಂಗದಾವೆ, ಮಸ್ತ್ ಅದಾವಲ್ಲ ಊರಿನ ಸಂಧಿ.
ಹ್ಞೂ, ಆಯ್ತಪ್ಪ, ತುಂಬ ಮಂಕಲ.
ನೋಡಿಲ್ಲಿ ಕೇಕ್ ಹೆಂಗಿರ್ತಾವ.
ಅಲ್ಲಿ ಊಟ ಐತಿ, ಗಾಡಿ ಹೋಗ್ಲ ಅಂತ ಹೇಳ ನಾನು.
ಎಲ್ಲು ನಾ ಅಲ್ಲಿ ಬಂದಿಲ್ಲ ಬಾರು. Close your eyes guys. ಇಲ್ಲಿ ಊಟ ಐತಿ, ಮಸ್ತ್ ಊಟ ಮಾಡ್ಕೊಂಡು ಹೋಗೋಣಲ್ಲ. ಆದ್ರೆ ನಾವು ಮಾಡಂಗಿಲ್ಲ, ಯಾಕಂದ್ರೆ ನಾವು ಪ್ಯೂರ್ ವೆಜ್, ಬಟ್ ಇದು ನಾನ್ ವೆಜ್. ಅಲ್ಲಲ್ಲ, ನಾವು ಪ್ಯೂರ್ ನಾನ್ ವೆಜ್, ಅದು ವೆಜ್. ಓಹೋ, ಏನೋ ಜೆಂಡ ಹಾಕ್ಬಿಟ್ಟಾರಲ್ಲ ಇಲ್ಲಿ, ಏನೋ ಜೆಂಡ ಹಾಕ್ಬಿಟ್ಟಾರಲ್ಲಿ.
ರೈಟ್,
ಓ ಗಣಪನ ಇಟ್ಟಾರಲ್ಲ ಇಲ್ಲಿ. ನಮ್ಮ ಊರಾಗೂ ಹಿಂಗೆ ಗಣಪನ ಇಡ್ಬೋದಾ? ಭಾಳ ಮಂದಿ ಇಡ್ತಾರೆ. ನಿಮ್ಮೂರು ಏನು ನಿಮ್ದನ ಇದು ಊರು?
ಓ ಲೋಲಿತಾ.
ಲೋಲಿತ ಸರಿಪ ಸೈಡ್ ಅನ್ಬ್ಯಾಡ್ಲಿ ಅಣ್ಣ ತಂಗಿ ಅಂತೇಳಿ.
ಏ ಏನ್ ಅದು?
ಇದು ಒಂದು ಸಂಜೆನ, ಇದು ಸುಡುಗಾಡಗಟ್ಟಿ, ಇದು ನಮ್ಮೂರು ದರ್ಗಾ.
ಮುಂದೆ ಬಂದಿದ್ದಾನೆ.
ಏನ
ಹೋಗ್ಲಿ ಅಂದ್ರೆ ಏನಂತ ಹೇಳ ಮಗನ ನೀನು ಬರ್ತಾನಂತೇಳಿ ಬಂದಲ್ಲ ಹೋಗ್ಲೆ.
ಮುಂದೆ ನೋಡ್ಕೊಂಡು ಹೋಗ.
ಏನ್ ಕಿಚ್ಚೈತಪ್ಪ ಗಾಡಿ ಹೇಳಕತ್ರ, ಎಷ್ಟು ಮಸ್ತ್ ಹೊಂಟದ ಗಾಡಿ, ಮಸ್ತ್ ಹೊಂಟದ ಗಾಡಿ, ಮಸ್ತ್ ಹೊಂಟದ ಗಾಡಿ. ಏನ್ ಗ್ರಿಪ್ ಐತಿ ಅದ್ರ ಅವನ. ಹಾಂ, ಬಂತು ನಮ್ಮ ಹೊಲಸು ರೋಡ್. ನಮ್ಮ ಊರಿನ ಎಲ್ಲ ತೊಗೊಂಬಂದು ಇಲ್ಲೇ ಹಾಕ್ಬಿಟ್ಟಾರು ಮಾರ್ರೆ, ದಬ್ಬಾಳಿಕೆ ಮಾಡಕತ್ತಾರ ನಮ್ಮ ಮ್ಯಾಲೆ. ಹಾಂ, ಏನು ಗಡ್ಡದ ಬಾಬಾ ಇಲ್ಲೇ ಕುಂತಿಲ್ಲ? ನಮ್ಮಣ್ಣ ಹೊಟ್ಟೆ ಬಿಟ್ಕೊಂಡು ನೋಡಿ ಹೆಂಗೆ ಕುಂತಾನೆ. ಓಹೋ.
ಏನೇನ ಅನ್ನಾಗತ್ತಾನ, ಏನೇನ ಅನ್ನಾಗತ್ತಾನ. ವಿಡಿಯೋನಾಗ ಐತಿ, ಸರಿ ಬರ್ತಾನೆ.
ಏ ಇಲ್ಲ ಅಣ್ಣ, ತಪ್ಪಾತೋಣ, ಇಲ್ಲ ನಾ ಏನಂದಿಲ್ಲ. ಇಲ್ಲಿಗೆ ನಮ್ಮ ವಿಡಿಯೋ ಕೊನೆ ಆಯಿತು, ಬರ್ತೀವಿ.